ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome to Arham Academy. ಸ್ನೇಹಿತರೆ ಮತ್ತು ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು KSEAB ಅವರು ಒಂದು ಲಿಂಕ್ನ ಪ್ರೊವೈಡ್ ಮಾಡಿದ್ದಾರೆ. ಅಂದರೆ ಈ ಲಿಂಕ್ನ ಆಲ್ರೆಡಿ ಎಷ್ಟೋ ದಿನಗಳ ಹಿಂದೆನೇ ಮಾಡಿದರು. ಬಟ್ ಇವತ್ತು ನಾನು ಈ ಮಾಡ್ತಿರೋಂಥ ವಿಡಿಯೋ ಕಾರಣ ಏನಪ್ಪ ಅಂತಂದರೆ, ಎಷ್ಟೋ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಕೆಲವೊಂದು ಟೀಚರ್ಸ್ ಗ್ರೂಪ್ಗಳಲ್ಲಿ ಟೀಚರ್ಸ್ಗಳಾಗ್ಬೋದು, ಅವಾಗವಾಗ ಸ್ಟಡಿ ಮೆಟೀರಿಯಲ್ ಕೇಳ್ತಿರ್ತಾರೆ, ಬ್ಲೂ ಪ್ರಿಂಟ್ ಕೇಳ್ತಿರ್ತಾರೆ, ಮಾಡಲ್ ಕ್ವಶನ್ ಪೇಪರ್ಸ್ಗಳನ್ನು ಕೇಳ್ತಾ ಇರ್ತಾರೆ. ಸೊ ಅದಕ್ಕಾಗಿ ಅದನ್ನು ಒಂದು ಮೈಂಡಲ್ಲಿ ಇಟ್ಕೊಂಡು ಎಲ್ಲರಿಗೂ ಹೆಲ್ಪ್ ಆಗಲಿ ಮತ್ತು ಸ್ಟೂಡೆಂಟ್ಸ್ಗಳಿಗೆ ಹೆಲ್ಪ್ ಆಗಲಿ, ಟೀಚರ್ಸ್ಗಳಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಈ ಮಾಡಿರುವಂಥ ಒಂದು ವಿಡಿಯೋ. ಈ ಲಿಂಕನ್ನು second PUC student corner ಅಂತ ಟೈಟಲಲ್ಲಿ ಮಾಡಿರುವಂಥದ್ದು. ಇದರಲ್ಲಿ ಏನೇನಿದೆ ಅಂತ ಹೇಳ್ತೀನಿ. ಅದು ಹೇಳೋದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದಿರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳೊಂದಿಗೆ, ಟೀಚರ್ಸ್ಗಳೊಂದಿಗೆ ಈ ವಿಡಿಯೋನ ಶೇರ್ ಮಾಡಿ. ಪ್ರಿಯ ಸ್ನೇಹಿತರೆ ಮತ್ತು ಪ್ರಿಯ ವಿದ್ಯಾರ್ಥಿಗಳೇ, ನೋಡಿ ಇಲ್ಲಿ second PUC student corner ಅಂತ ಇದೆ. ಅಂದರೆ ಕನ್ನಡದಲ್ಲಿ ಹೇಳೋದಾದರೆ ದ್ವಿತೀಯ PUC ವಿದ್ಯಾರ್ಥಿಗಳ ಅಂಕಣ. ಸೊ ಫಸ್ಟ್ ಪಾಯಿಂಟ್ ನೋಡಿ ಇಲ್ಲಿ, ಇದನ್ನು ನೋಡಿರೋಂಥವ್ರು ಯಾವುದನ್ನ 2025-26ನೇ ಸಾಲಿನ ದ್ವಿತೀಯ PUC ಪರೀಕ್ಷೆಗಳ ಅಧ್ಯಯನ ವಸ್ತುಗಳು, ಅಂದರೆ ಸ್ಟಡಿ ಮೆಟೀರಿಯಲ್. ಇಲ್ಲಿ ಕೆಲವೊಂದು ಚೇರ್ಮನ್, ಯಾವ ಚೇರ್ಮನ್ ಅಂದರೆ KSEABನ ಚೇರ್ಮನ್ ಅವರು ಒಂದು ಮೆಸೇಜ್ ಹೇಳಿದ್ದಾರೆ, ಅದೇನು ಅಂತ ಅದ್ರ ಬಗ್ಗೆ ಇರುವಂಥದ್ದು. ಸೊ ಇದನ್ನೇನು ಕೇಳಿಸ್ಕೊಳ್ಳಿ, ಸಮಸ್ಯೆ ಇಲ್ಲ. ಅದಾದ ನಂತರ ನೋಡಿ, ಸೆಕೆಂಡ್ PUCಗೆ ಸಂಬಂಧಪಟ್ಟಿದ್ದು 2026 25-26 second PUC final exam subject wise blueprint. ಇಲ್ಲಿ ಬ್ಲೂ ಕಲರ್ ಕಾಣ್ತಾ ಇದೆಯಲ್ಲ, ಆ ಒಂದು ಲಿಂಕ್ ಮೇಲೆ ನೀವು ಟ್ಯಾಪ್ ಮಾಡಿದ್ರೆ ಇಲ್ಲಿ ಸಪ್ರೇಟಾಗಿ ನೋಡಿ ಲ್ಯಾಂಗ್ವೇಜಸ್ ಕನ್ನಡ, ಇಂಗ್ಲೀಷ್, ಹಿಂದಿ, ತಮಿಳ್, ತೆಲುಗು ಮತ್ತು ಮಲಯಾಳಂ. ಅದು ಇನ್ನೂ ಅಪ್ಡೇಟ್ ಮಾಡಿಲ್ಲ, will be made available soon ಅಂತ ಹಾಕಿದ್ದಾರೆ. ಸೊ ಅದನ್ನು ಬಿಟ್ಟು ಎಲ್ಲ ಲ್ಯಾಂಗ್ವೇಜಸ್ಗಳು ಅಪ್ಡೇಟ್ ಮಾಡಿದ್ದಾರೆ. ಈ ಕಡೆ ಬಂದರೆ ಆಪ್ಷನಲ್ ಸಬ್ಜೆಕ್ಟ್ಸ್ಗಳು ಹಿಸ್ಟ್ರಿ ಆಗಿರ್ಬೋದು, ಸ್ಟ್ಯಾಟಿಸ್ಟಿಕ್ಸ್, ಎಕನಾಮಿಕ್ಸ್ ಆಗಿರ್ಬೋದು, ಎಜುಕೇಷನ್. ಸೊ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಅಪ್ಡೇಟ್ ಮಾಡಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು. ನೆಕ್ಸ್ಟ್ ಬ್ಯಾಕ್ ಅಂತ ಹೋದರೆ ಸ್ವಲ್ಪ ಡೌನ್ ಸ್ಕ್ರೋಲ್ ಮಾಡಿ, ಇಲ್ಲಿ ನೋಡಿ, 2025-26 second PUC subject wise model question paper. ಇಲ್ಲಿ ಬ್ಲೂ ಕಲರ್ ಆದಂಥ ಒಂದು ಲಿಂಕ್ ಇದೆ, ಅದರ ಲಿಂಕ್ ಮೇಲೆ ಟ್ಯಾಪ್ ಮಾಡಿ. ಇಲ್ಲಿ ನಿಮಗೆ ಮಾಡಲ್ ಕ್ವಶನ್ ಪೇಪರ್ಸ್ಗಳಿದ್ದಾವೆ. ಸೊ ಇಲ್ಲಿ ಟೈಟಲ್ ನೋಡ್ಬೋದು, 2025-2026 second PUC model question paper. ಇಲ್ಲಿ ಮೂರು ಮೂರು ಮಾಡಲ್ ಕ್ವಶನ್ ಪೇಪರ್ಸ್ಗಳನ್ನು ಕೊಟ್ಟಿದ್ದಾರೆ. ಫೋರ್ತ್, ಫಿಫ್ತ್ ಕೊಟ್ಟಿಲ್ಲ, ಅದಕ್ಕಾಗಿ ಅದು ಅಪ್ಡೇಟ್ ಮಾಡಿಲ್ಲ. ಸೊ ಇಲ್ಲಿ ನೋಡಿ, ಕನ್ನಡ ಇದೆ, ಇಂಗ್ಲೀಷ್ ಇದೆ, ಹಿಂದಿ ಇದೆ, ತಮಿಳ್ ಇದೆ. ತಮಿಳ್ನ ಇಲ್ಲಿ ಅಪ್ಡೇಟ್ ಮಾಡಿಲ್ಲ. ಸೊ ಇಲ್ಲಿ ಇಂಗ್ಲೀಷಿಗೆ ಒಂದು ಬರೋಣ. ನೋಡಿ, ಇಲ್ಲಿ ನಿಮಗೆ ಒಂದು ಆರೋ ಮಾರ್ಕ್ ಥರ ಕಾಣ್ತಾ ಇದೆಯಲ್ಲ, ಅದರ ಮೇಲೆ ನೀವು ಟ್ಯಾಪ್ ಮಾಡಿದ್ರೆ ನಿಮಗೆ ಇಲ್ಲಿ ಕ್ವಶನ್ ಪೇಪರ್ ಅಪ್ಡೇಟ್ ಮಾಡಿರ್ತಾ ಅಲ್ಲಿ ಟ್ಯಾಗ್ ಮಾಡಿದ್ದಾರೆ, ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಅದೇ ಥರ ನೀವು ಎಲ್ಲ ಸಬ್ಜೆಕ್ಟ್ಸ್ಗಳಲ್ಲಿ ಅಪ್ಡೇಟ್ ಮಾಡಿರೋದನ್ನ ನೋಡ್ಬೋದು, ಯಾವ್ಯಾವ್ದು ಅಪ್ಡೇಟ್ ಮಾಡಿದ್ದಾರೆ. ನೋಡಿ, ಹಿಂದೂಸ್ತಾನಿ ಮ್ಯೂಸಿಕ್ ಬರೀ ಒಂದೇ ಮಾಡಲ್ ಕ್ವಶನ್ ಪೇಪರ್ನ ಅಪ್ಡೇಟ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಡೀಟೇಲ್ಸ್ ಆಗಿ ಸಿಗುತ್ತೆ. ಸೊ ಬ್ಯಾಕ್ ಹೋಗೋಣ ಬನ್ನಿ. ಅದೇ ಥರ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡೋಣ. ಸಬ್ಜೆಕ್ಟ್ ವೈಸ್ ಮಾಡಲ್ ಪೇಪರ್ ನೋಡಾಯಿತು. ಈಗ 2026, 2025 2026 second PUC exhaustive question paper ನೋಡಿ. ಇಲ್ಲಿ exhaustive question paper, sorry, question paper ಅಲ್ಲ, ಅದು ಕ್ವಶನ್ ಬ್ಯಾಂಕ್. ಇಲ್ಲಿ ನೋಡಿ, ನಾನು ಇಂಗ್ಲೀಷ್ಗೆ ಸಂಬಂಧಪಟ್ಟಂತ ಓಪನ್ ಮಾಡ್ತೀನಿ. ಸೊ ಇಂಗ್ಲೀಷ್ನ ಓಪನ್ ಮಾಡಿದಾಗ ಇದು ರಿವೈಸ್ಡ್ ಆಗಿರುವಂಥದ್ದು 2025 2026ಗೆ. ಸೊ ಇಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಕ್ಲಾರಿಟಿ ಸಹ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಟೀಚಿಂಗ್ ಅವರ್ಸ್ ಯಾವ ಟಾಪಿಕ್ಗೆ ಎಷ್ಟು ಮತ್ತು ಆ ಮಾರ್ಕ್ಸ್ ಎಷ್ಟು ಅಲಾಟ್ ಆಗಿದೆ. ಈ ಟಾಪಿಕಲ್ಲಿ ರೋಮಿಯೋ ಜೂಲಿಯಟಿಂದ 1 ಮಾರ್ಕ್ಸ್ ಎಷ್ಟು ಕೇಳ್ತಾರೆ, 2 ಮಾರ್ಕ್ಸ್ ಎಷ್ಟು ಕೇಳ್ತಾರೆ, ಅಥವಾ ಒಂದೇ ಮಲ್ಟಿಪಲ್ ಚಾಯ್ಸ್ ಕೇಳ್ತಾರಾ, ಡೈರೆಕ್ಟಾಗಿ 3 ಮಾರ್ಕ್ಸ್ ಕ್ವಶನ್ ಕೇಳ್ತಾರ ಅನ್ನೋದು ಬ್ಲೂ ಪ್ರಿಂಟಲ್ಲಿ ಇದನ್ನು ಕ್ಲಾರಿಟಿ ಕೊಟ್ಟಿದ್ದಾರೆ. ನೀವು ಬ್ಲೂ ಪ್ರಿಂಟ್ನ ರೆಫರ್ ಮಾಡ್ಬೋದು. ಅದನ್ನು ಸಹ ಇಲ್ಲಿ ತೋರಿಸ್ತೀನಿ ಹೇಗೆ ಡೌನ್ಲೋಡ್ ಮಾಡಬೇಕು ಅಂತ. ಇಲ್ಲಿಂದ ನೋಡಿ, ರೋಮಿಯೋ ಜೂಲಿಯಟಿಂದ ಹಿಡಿದು ಲಾಸ್ಟ್ ತನಕನೂ ಸಹ ಅಪ್ಡೇಟ್ ಮಾಡಿದ್ದಾರೆ. ಸೊ ಇದು second PUC exhaustive question bank ಎಲ್ಲ ಸಬ್ಜೆಕ್ಟ್ಸ್. ಫಸ್ಟ್ ಇಲ್ಲಿ ನಿಮಗೆ ಲ್ಯಾಂಗ್ವೇಜಸ್ ಅಪ್ಡೇಟ್ ಮಾಡಿದ್ದಾರೆ, ಬಟ್ ಮಲಯಾಳಂ ಇನ್ನೂ ಅಪ್ಡೇಟ್ ಮಾಡಿಲ್ಲ. "Will be made available soon" ಅಂತ ಹಾಕಿದ್ದಾರೆ. ಹಂಗೆ ನಾವು ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಎಲ್ಲ ಸಬ್ಜೆಕ್ಟ್ಗಳಿರುವಂಥದ್ದು ನೋಡಬಹುದು. ಆಪ್ಷನಲ್ ಆಗಿರಬಹುದು, ಅದು ಕನ್ನಡ ಮೀಡಿಯಮಲ್ಲೂ ಇದೆ, ಅದನ್ನು ಸಹ ನೀವು ನೋಡ್ಕೋಬೋದು. ಸೊ ಅದಾದ ನಂತರ ನೆಕ್ಸ್ಟ್ ಮಾಡಲ್ ಕ್ವಶನ್ ಪೇಪರ್ ಆಯಿತು, ಎಕ್ಸಾಸ್ಟಿವ್ ಕ್ವಶನ್ ಬ್ಯಾಂಕ್ ಆಯಿತು. ಈಗ ನೋಡಿ, 2025 2026 second PUC practical exam scheme of evaluation. Practical ಎಕ್ಸಾಮ್ಸ್ಗಳ valuation ಅಂದರೆ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಹೇಗಿರುತ್ತೆ ಅಂತ ನೋಡಿ. ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ ಇದೆ, ಬಯಾಲಜಿ ಇದೆ, ಎಲೆಕ್ಟ್ರಾನಿಕ್ಸ್ ಇದೆ, ಎಲ್ಲ ಸಬ್ಜೆಕ್ಟ್ಸ್ಗಳಿರೋದನ್ನ ನೋಡ್ಬೋದು. ಅದಾದ ನಂತರ ನೆಕ್ಸ್ಟ್, ಓಕೆ ಫೈನ್. ಇಲ್ಲಿ ನೋಡಿ, ಸೆಕೆಂಡ್ ಪಿಯುಸಿಗೆ ಸಂಬಂಧಪಟ್ಟಂತೆ 2024 2025 second PUC board exam question papers and model answers. ಮೊನ್ನೆ exam 1, exam 2, exam 3 ನಡೀತಲ್ಲ, ಆ ಕ್ವಶನ್ ಪೇಪರ್ಸ್ಗಳು ನೋಡಿ. ಇಲ್ಲಿ ಕನ್ನಡದಿಂದ ಹಿಡಿದು ಲಾಸ್ಟ್ ತನಕ, ಅಂದರೆ ಯಾವುದು 75 ಬೇಸಿಕ್ ಮ್ಯಾಥ್ಸ್. ನೋಡಿ, ಎಷ್ಟು ಎಕ್ಸಾಮ್ಸ್ 1, 2, 3 ನಡೆದವೆ, ಅದರ ಕ್ವಶನ್ ಪೇಪರ್ ಇಲ್ಲಿ ಕಡೆ ಇದೆ. ನಾನು ಇಂಗ್ಲೀಷಿಗೆ ಸಂಬಂಧಪಟ್ಟಂತ ಓಪನ್ ಮಾಡ್ತೀನಿ. ಕ್ವಶನ್ ಪೇಪರ್ ನೋಡಿ, ಇದು ಕ್ವಶನ್ ಪೇಪರ್, ಎಕ್ಸಾಮ್ 1ನ ಕ್ವಶನ್ ಪೇಪರ್ ಡೌನ್ಲೋಡ್ ಮಾಡ್ಕೋಬೋದು. ನೀವು ಯಾರಿಗೂ ಕೇಳುವಂಥ ಅವಶ್ಯಕತೆ ಇಲ್ಲ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳೊಂದಿಗೆ ಶೇರ್ ಮಾಡಿ. ಈ ವಿಡಿಯೋ ಅಥವಾ ಈ ವೆಬ್ಸೈಟ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ಅದನ್ನು ಟ್ಯಾಪ್ ಮಾಡೋದ್ರ ಮುಖಾಂತರ ಡೌನ್ಲೋಡ್ ಮಾಡ್ಕೋಬಹುದು. ನೋಡಿ, ಮಾಡಲ್ ಕ್ವಶನ್ ಪೇಪರ್ಸ್ಗಳು, ಅದರ, sorry, model answers, not question papers, model answers, key answers ಹೇಗಿರಬೇಕು ಅಂತ ಅದು ಸಹ ಅಪ್ಲೋಡ್ ಮಾಡಿದ್ದಾರೆ. ಸೊ ನೋಡಿ, ಇಲ್ಲಿ ಎಕ್ಸಾಮ್ 1 ಇದೆ, ಎಕ್ಸಾಮ್ 2 ಇದೆ, ಎಕ್ಸಾಮ್ 3 ಇದೆ. ಸೊ ಇದಾದ ನಂತರ ಬ್ಯಾಕ್ ಹೋಗೋಣ.
ನೆಕ್ಸ್ಟ್ ನಾವಿಲ್ಲಿ ಕ್ವಶನ್ ಪೇಪರ್ ನೋಡಾಯಿತು. ಈಗ next 2025 second PUC subject wise centum answer paper. Centum ಅಂದ್ರೇನು? 100 ಔಟ್ ಆಫ್ 100. ಇಲ್ಲಿ ನೀವು ಟ್ಯಾಪ್ ಮಾಡಿದಾಗ ನೋಡಿ, ಇಂಗ್ಲೀಷಲ್ಲಿ ಇಬ್ಬರು ಔಟ್ ಆಫ್ ಔಟ್ ತೊಗೊಂಡಿದ್ದಾರೆ. ಅಂದರೆ ಎರಡು ಪೇಪರ್ನ ಅಪ್ಲೋಡ್ ಮಾಡಿದ್ದಾರೆ, ತುಂಬ ಆ್ಯಕ್ಯುರೇಟ್ ಆಗಿರೋ ಆನ್ಸರ್ಸ್ಗಳನ್ನು ಕನ್ನಡದಿಂದ ಹಿಡಿದು ಸೊ ನೆಕ್ಸ್ಟ್ ಬೇಸಿಕ್ ಮ್ಯಾಥ್ಸ್ ತನಕ. ನಾನು ಇಂಗ್ಲೀಷ್ ಒಂದು ಓಪನ್ ಮಾಡ್ತೀನಿ ನೋಡಿ. So you all can see here, question paper ಸಹ ನೋಡಾಯ್ತು. ಈಗ ನೋಡಿ, 100 ಔಟ್ ಆಫ್ 100 ತೊಗೊಂಡಿರೋದು. ರಿಜಿಸ್ಟರ್ ನಂಬರ್ನ ಇಲ್ಲಿ ಸ್ವಲ್ಪ ಅದನ್ನು ಕಾನ್ಫಿಡೆನ್ಷಿಯಲ್ ಪರ್ಪಸಿಂದ ಅದನ್ನು ಶೋ ಮಾಡಿಲ್ಲ. ನೋಡಿ, ಇಲ್ಲಿ 80 ಔಟ್ ಆಫ್ 80 ತೊಗೊಂಡಿರೋದನ್ನ ನಾವು ನೋಡ್ಬೋದು, ವ್ಯಾಲ್ಯೂಯೇಷನ್ ಆಗಿದೆ. ಅದಾದ ನಂತರ ಪೇಪರ್ 2ನು ಸಹ ಓಪನ್ ಮಾಡೋಣ. ಪೇಪರ್ 2 ಆದ ನಂತರ ಇದು ಸಹ ಅಷ್ಟೇ, ರಿಜಿಸ್ಟರ್ ನಂಬರ್ನ ಸ್ವಲ್ಪ ಹೈಡ್ ಮಾಡಿದ್ದಾರೆ ನೋಡಿ, 80 ಔಟ್ ಆಫ್ 80. ನೆಕ್ಸ್ಟ್ ಹೋಗೋಣ. ಬ್ಯಾಕ್ ಹೋದರೆ ನೆಕ್ಸ್ಟ್ ಕಾನ್ಸೆಪ್ಟ್. ಈಗ ನೋಡಿ, ಸೆಂಟಮ್ ನೋಡಾಯಿತು. ನೆಕ್ಸ್ಟ್ ಮಕ್ಕಳೇ, ಇದೊಂದು important, 2025-2026 second PUC final exam time table. ಇಲ್ಲಿ ಎಕ್ಸಾಮ್ 1 ಟೈಮ್ ಟೇಬಲ್ ಸಹ ನೀವು ನೋಡ್ಬೋದು. ಅದಾದಮೇಲೆ ಎಕ್ಸಾಮ್ 2 ಟೈಮ್ ಟೇಬಲ್ ನೋಡ್ಬೋದು. ಎಕ್ಸಾಮ್ 1 ಟೈಮ್ ಟೇಬಲ್ನ ನೋಡೋಣ. ನೋಡಿ, ಇಲ್ಲಿ ಕನ್ನಡದಲ್ಲೂ ಸಹ ಕೊಟ್ಟಿದ್ದಾರೆ, ಇಂಗ್ಲೀಷಲ್ಲೂ ಸಹ ಇದೆ. ಫಸ್ಟ್ ಎಕ್ಸಾಮ್ ಕನ್ನಡ 28ನೇ ತಾರೀಕು, ಕನ್ನಡ ಮತ್ತು ಅರೇಬಿಕ್. ಸೊ ಟೈಮ್ ಟೇಬಲ್ ನೋಡಾಯಿತು. ನೆಕ್ಸ್ಟ್ ನೋಡಿ, 2025-2026 second PUC final exam notification. So ಅದಕ್ಕೆ ಸಂಬಂಧಪಟ್ಟಂತೆ ಇರೋದು, ಯಾರ್ಯಾರು ಎನ್ರೋಲ್ ಆಗಿದ್ದೀರಾ, ಎನ್ರೋಲ್ ಆಗಿಲ್ಲ, ಅವೆಲ್ಲ ನಿಮ್ಮ ಕಾಲೇಜವ್ರು ಮಾಡ್ಕೊಂತಾರೆ. ಬಟ್ ರಿಪೀಟರ್ಸ್ ಇದ್ದರೆ ಅವರೆಲ್ಲರೂ ಸಹ ಒಂದು ಸ್ವಲ್ಪ ಫಾಲೋ ಅಪ್ ಮಾಡಿ, ಸ್ಕೂಲ್ಸ್ ಕಾಲೇಜಸ್ಗಳಿಗೆ ವಿಸಿಟ್ ಮಾಡಿ ಅವರೆಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ. ಇವೆಲ್ಲ ಅಲ್ಲಿಂದ ಅಡ್ಮಿನಿಸ್ಟ್ರೇಟಿವ್ ನಿಮಗೆಲ್ಲ ಫಾಲೋ ಅಪ್ ಮಾಡ್ತಾರೆ, ನಿಮ್ಮ ಡೇಟಾ ತಗೊಂಡು ಅಪ್ಲೋಡ್ ಮಾಡೋದು ಸ್ಯಾಟ್ಸಲ್ಲಿ ಅವೆಲ್ಲ. ಅದಾದಮೇಲೆ ಹಾಲ್ ಟಿಕೆಟ್ ಜನ್ರೇಟ್ ಆಗುತ್ತೆ. ಸೊ ಇಲ್ಲಿ ಸ್ಟಾರ್ಟಿಂಗಿಂದ ನೋಡಿ, ಇಲ್ಲಿ ತನಕ, ಎಲ್ಲಿ ತನಕ ಅಂತಂದರೆ second PUC final exam time table ಇಲ್ಲಿ ತನಕ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ್ದು. ನೀವು ಇದನ್ನು ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳೊಂದಿಗೆ, ಟೀಚರ್ಸ್ಗಳೊಂದಿಗೆ, ಎಲ್ಲರೊಂದಿಗೂ ಇದನ್ನು ಶೇರ್ ಮಾಡ್ಕೊಳ್ಳಿ. ಮತ್ತು ಈ ವೆಬ್ಸೈಟ್ನ ಅಥವಾ ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನು ಟ್ಯಾಪ್ ಮಾಡೋದ್ರ ಮುಖಾಂತರ ನೀವು ಯಾವ ಮೆಟೀರಿಯಲ್ ಬೇಕು ಯಾರಿಗೂ ಕೇಳೋಕೆ ಹೋಗಬೇಡಿ. ಸೊ ನನಗೆ ಕಳಿಸಿ, ನನಗೆ ಕಳಿಸಿ, ಕೆಲವೊಬ್ರು ಬ್ಯುಸಿ ಇರ್ತಾರೆ, ಅವ್ರು ಕಳಿಸ್ದಲೇ ಇರಬಹುದು, ನಿಮಗಿದು ಅವೈಲೇಬಲ್ ಇಲ್ಲಲೇ ಇರಬಹುದು. ನೀವು ಆದಷ್ಟು ಇದನ್ನು ನಿಮ್ಮ ಫ್ರೆಂಡ್ಸ್ಗಳೊಂದಿಗೆ ಹಂಚ್ಕೊಂಡು ದಯವಿಟ್ಟು ನೀವು ಚೆನ್ನಾಗಿ ಓದಿ. ಇಷ್ಟನ್ನು ಮಾತ್ರ ನಾನು ಹೇಳ್ಬೋದೆ. ಧನ್ಯವಾದಗಳು.